ನಮ್ ಮಕ್ಳು ಕಡಿಮೆ marks ತೆಗಿತಾ ಇದ್ದಾರೆ, ಆದ್ರೆ ಅವ್ರ ಜೀವನದಲ್ಲಿ ಗೆಲ್ಬಹುದಲ್ವಾ? ನಮ್ ಮಕ್ಳು ತಗೊಳ್ಳೋ ನಿರ್ಧಾರಗಳೆಲ್ಲವೂ ತಪ್ಪಾಗಿರುತ್ತಾ? ಅಂದ್ರೆ ನಾವು ಪೋಷಕರು ಮಾತ್ರ ಬುದ್ಧಿವಂತರ? ಖಂಡಿತ ತಪ್ಪು. ಮಕ್ಳು ಕೂಡ ಒಳ್ಳೆ ನಿರ್ಧಾರಗಳನ್ನ ಒಳ್ಳೆ ಸಮಯದಲ್ಲಿ ತಗೋತಾರೆ ಅನ್ನೋ ಪರಿಜ್ಞಾನ ನಮ್ಮಲ್ಲೂ ಇರ್ಬೇಕು. ಸರ್ವೇ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಮಗದೊಮ್ಮೆ ಧನ್ಯವಾದವನ್ನ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವೊಂದ್ಸರಿ ಅನ್ಕೊಂತೀವಿ, ನಮ್ಮ ಮಕ್ಳು ತಗೊಳ್ಳೋ ನಿರ್ಧಾರಗಳೆಲ್ಲವೂ ತಪ್ಪಾಗಿರುತ್ತೆ, ನಾವೇ ತಿಳ್ಕೊಂಡದ್ದು, ನಮ್ಗೆ ಜೀವನ ಅನುಭವ ಇರೋದು ಅನ್ನೋ ಭ್ರಮೆಯಲ್ಲಿರ್ತೀವಿ. ಹಾಗಾಗಿ ಒಂದು ಅಹ್ ಇವತ್ತೊಂದು ಸಣ್ಣ ಕತೆ ಆಯ್ತಾ, ತುಂಬಾ ಚೆನ್ನಾಗಿದೆ. ನಾನ್ ನಿಮ್ಗೆ ಹೇಳಿದ್ನಲ್ವಾ, ನನ್ನ ಹತ್ರ ಆ ಮಕ್ಕಳಿಗೆ ಸಂಬಂಧಪಟ್ಟಂತ ಹಲವಾರು ಬುಕ್ಗಳಿದೆ. ಅದರಲ್ಲಿ ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರು ಬರೆದಿರುವಂತಹ ಕಣ್ಣಿಗೆ ಕಾಣುವ ದೇವರು ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳಲ್ಲಿ ಒಂದು ನಿಮ್ಮ ಕಣ್ಣನ್ನು ಕೂಡ ತೆರೆಸುವಂತಹ ಒಂದು ಸ್ಟೋರಿ ಇದೆ. ಸಣ್ಣದಾಗಿದೆ, ಅದನ್ನ ಕೊನೆ ತನಕ ನೋಡಿ. ಅಂದ್ರೆ ನಾವೇ ಎಲ್ಲ ತಿಳಿದವರಲ್ಲ, ನಮ್ ಮಕ್ಳು ಕೂಡ ನಮಗಿಂತ ನಾಲೆಜು ಇರುತ್ತೆ ಅವ್ರಿಗೆ ಅನ್ನೋದನ್ನ ನಾವು ತಿಳ್ಕೊಬೇಕು ಅನ್ನೋದು ಇದ್ರಿಂದ. ಓಕೆ, ಮಕ್ಕಳು ಕಲಿಸುವ ಪಾಠಗಳು ಅಂತ. ಆಫೀಸಿನಿಂದ ಬಂದ ಸುಂದರ್ಗೆ ವಿಪರೀತ ಸುಸ್ತಾಗಿತ್ತು. ಮನೆಗೆ ಬಂದ ಕೂಡಲೇ ಸೋಫಾದಲ್ಲಿ ಒರಗಿ ಟೀಪಾಯಿ ಮೇಲಿದ್ದ ಮ್ಯಾಗಝಿನ್ ನ ಪುಟವನ್ನ ತಿರುಗಿಸುತ್ತಿದ್ದ. ಒಂದ್ ತಂದೆ ಬರ್ತಾರೆ ಆಫೀಸಿಂದ, ತುಂಬಾ ಟಯರ್ಡ್ ಆಗಿರುತ್ತೆ, ಅಲ್ಲೇ ಟೇಬಲ್ ಮೇಲಿರೋ ಮ್ಯಾಗಝಿನ್ ತಗೊಂಡು ತಿರುಗಿಸ್ತಾರೆ, ಪುಟ ತಿರುಗಿಸ್ತಾರೆ. ತಂದೆಯನ್ನ ಕಂಡ ಒಳಗಿನಿಂದ ಬಂದ ಮಗನಿಗೆ ಸಂತಸವಾಯ್ತು. ಅಪ್ಪನ್ ಕಂಡ ತಕ್ಷಣ ಮಗನ್ ಫುಲ್ ಹ್ಯಾಪಿ ಆಯ್ತು, ಓಡ್ಕೊಂಡ್ ಬರ್ತಾನೆ. ಹೇ ಪಪ್ಪ ಬಂದಾಯ್ತು, ಆಟವಾಡೋಣವಾ ಪಪ್ಪ ಪ್ಲೀಸ್ ಬನ್ನಿ ಅಂತ ಪೀಡಿಸತೊಡಗಿದ. ಮಕ್ಳೆಲ್ರು ಹಾಗೆ ಅಲ್ವಾ, ಬಂದ ತಕ್ಷಣ ಕರೀತಾರೆ. ಅಪ್ಪ ಹೇಳ್ತಾರೆ, ಪುಟ್ಟ ನಾನೀಗಷ್ಟೇ ಆಫೀಸಿಂದ ಬಂದಿದ್ದೀನಿ, ಸ್ವಲ್ಪ ಹೊತ್ತಿನಲ್ಲಿ ಫ್ರೆಶ್ ಆಗಿ ಬರ್ತೀನಿ ಅಂತ ಅಂತಾರೆ. ಮಗ ಕೇಳಲಿಲ್ಲ, ಇನ್ನೂ ಪೀಡಿಸತೊಡಗಿದ. ಸುಂದರ್ ಒಂದು ಉಪಾಯ ಮಾಡ್ತಾರೆ. ಅಪ್ಪ ಬೈಯಲ್ಲ, ವೇಟ್ ಮಾಡು, ಹಾಗ್ ಮಾಡು, ಹೀಗ್ ಮಾಡು ಅಂತ ಏನು ಹೇಳೋದಿಲ್ಲ. ಒಂದು ತಲೆ ಉಪಯೋಗಿಸ್ತಾರೆ. ಏನು ಅಂದ್ರೆ, ನೋಡು ಪುಟ್ಟ, ನಿನಗೊಂದು ಫಜಲ್ ಕೊಡ್ತೀನಿ, ಇದನ್ನು ನೀನು ಸರಿಯಾಗಿ ಮಾಡಿದರೆ ನಾನು ನಿನ್ನ ಜೊತೆ ಆಟವಾಡಲು ಬರ್ತೀನಿ, ಸರಿನಾ ಅಂತ ಕೇಳ್ತಾರೆ. ಓಕೆ, ಫಜಲ್ ಅಂದ್ರೆ ಗೊತ್ತಲ್ವಾ, ಎಲ್ಲ ಬಿಡಿ ಬಿಡಿಯಾಗಿರುತ್ತೆ ಕೆಲವೊಂದು, ಅದನ್ನ ಜೋಡ್ಸೋದು. ಸರಿ ಎಂದ ಮಗ. Okay done. Sundar ತನ್ನ ಕೈಯಲ್ಲಿದ್ದ ಮ್ಯಾಗಝೀನಿನಿಂದ ಪ್ರಪಂಚದ ಭೂಪಟ ಹೊಂದಿರುವ ಪುಟವನ್ನ ಕತ್ತರಿಸಿ ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಹರಿದು, ನೋಡು ಪುಟ, ಈ ಭೂಪಟವನ್ನ ಸರಿಯಾಗಿ ಜೋಡಿಸು, ನಂತರ ಇಬ್ರು ಆಟವಾಡೋಣವಂತೆ ಅಂತ. ಅಂದ್ರೆ ಅವ್ರ ಕೈಲೊಂದು ಮ್ಯಾಗಝಿನ್ ಇರುತ್ತೆ, ಅದು ವರ್ಲ್ಡ್ ಮ್ಯಾಪ್ ಆಗಿರುತ್ತೆ. ಆ ಪುಟವನ್ನ ಕತ್ತರಿಸ್ತಾರೆ, ಅದನ್ನ ಸಣ್ಣ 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 ಪೀಸ್ ಆಗಿ ಮಾಡ್ಕೊಟ್ಟು ಇದನ್ನ ನೀನು ನೀಟಾಗಿ ಭೂಪಟನ ಜೋಡಿಸ್ಬೇಕು, ಆದ ತಕ್ಷಣ ನಾನು ಆಟ ಆಡಕ್ ಬರ್ತೀನಿ ಅಂತ ತಂದೆ ಹೇಳ್ತಾರೆ. ಆ ಚಿಕ್ಕ ಹುಡುಗ ರಾತ್ರಿಯವರೆಗೆ ಕುಳಿತು ಜೋಡಿಸಿದರೂ ಕೆಲಸ ಮುಗಿಯಲಿಕ್ಕಿಲ್ಲ ಎಂದು ಮುಸಿನಗುತ್ತಾ ಮತ್ತೆ ಕೈಯಲ್ಲಿದ್ದ ಮ್ಯಾಗಝಿನ್ ನಲ್ಲಿ ಅಪ್ಪ ಓದೋದಕ್ಕೆ ಶುರು ಮಾಡ್ತಾರೆ. ಓಕೆ, ತಂದೆ ಬುದ್ಧಿವಂತ ತಂದೆ. ನಾವ್ ಅನ್ಕೊಂಡಿರ್ತೀವಿ ಇವಾಗ ಆ ಭೂಪಟದನ್ನ ಜೋಡ್ಸೋದು ಅಷ್ಟು ಈಸಿನಾ ಅಂತ. ನೋಡಿ ನಮ್ಮ ಮಕ್ಳು ಕೂಡ ಎಷ್ಟು ಬ್ರಿಲಿಯಂಟ್ ಆಗಿರ್ತಾರೆ ಅಂತ. ಕೊಟ್ಟ ಮೂರೇ ನಿಮಿಷದಲ್ಲಿ ಮಗ ಚಪ್ಪಾಳೆ ತಟ್ಟುತ್ತಾ, ಪಪ್ಪ ಆಟಕ್ ಬನ್ನಿ, ನನ್ ಕೆಲ್ಸ ಮುಗೀತು ಎಂದ. ಜಸ್ಟ್ ಎಷ್ಟ್ ನಿಮಿಷ? ತ್ರೀ ಮಿನಿಟ್ಸ್ ಅಲ್ಲಿ. ಸುಂದರ್ಗೆ ಪರಮಾಶ್ಚರ್ಯ. ತಾನೇ ಜೋಡಿಸಿದರೂ ಕನಿಷ್ಠ ಅರ್ಧ ಗಂಟೆ ಬೇಕಿತ್ತು, ಮಗ ಮೂರು ನಿಮಿಷದಲ್ಲಿ ಜೋಡಿಸಿದನ್ನ ನಂಬಲಿಕ್ಕಾಗುದಿಲ್ಲ. ಹಾ, ಬರೀ ಮೂರ ನಿಮಿಷ ತಗೊಂಡ್ಯಾ? ನಾನ್ ತಗೊಂಡಿದ್ರು ಒಂದು ಹಾಫ್ ಅನ್ ಅವರ್ ಬೇಕಿತ್ತು, ಹೇಗೆ ಸಾಧ್ಯ ಆಯ್ತು ಅಂತ. ಅರೆ, ಅಷ್ಟು ಬೇಗ ಮಾಡಿಬಿಟ್ಟ, ಅದೇಗೆ ಸಾಧ್ಯವಾಯ್ತು ಪುಟ್ಟ ಅಂತ ತಂದೆ ಕೇಳ್ತಾರೆ ಮಗನ. ಪಪ್ಪ, ನೀನು ಕೊಟ್ಟ ಭೂಪಟದ ಹಿಂದಿನ ಪುಟದಲ್ಲಿ ಒಬ್ಬ ಮನುಷ್ಯನ ಚಿತ್ರವಿತ್ತು. ನನಗೆ ಅಮೆರಿಕ ಎಲ್ಲಿ ಬರುತ್ತೆ, ಆಫ್ರಿಕಾ ಎಲ್ಲಿ ಬರುತ್ತೆ, ಈಜಿಪ್ಟ್ ಎಲ್ಲಿ ಬರುತ್ತೆ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಮನುಷ್ಯನ ದೇಹದಲ್ಲಿ ಕಣ್ಣು, ಮೂಗು, ಬಾಯಿ, ಕೈಕಾಲು, ತಲೆ, ಹೊಟ್ಟೆ ಎಲ್ಲಿ ಬರುತ್ತೆ ಅಂತ ಚೆನ್ನಾಗ್ ಗೊತ್ತು. ನಾನು ಮನುಷ್ಯನನ್ನ ಸರಿ ಮಾಡಿದೆ, ಆಗ ಪ್ರಪಂಚ ತನ್ನಷ್ಟಕ್ಕೆ ಸರಿಯಾಗಿ ಬಿಡ್ತು ಎಂದ. ಎಂತಹ ಟ್ಯಾಲೆಂಟ್ ಅಲ್ವಾ? ನಿಜವಾಗ್ಲೂ ಇದು ಹೌದು. ಆ ಇಲ್ಲಿ ಒಂದು ಸಂದೇಶ ನೋಡಿ, ಮನುಷ್ಯನನ್ನ ಸರಿ ಮಾಡಿದೆ, ಪ್ರಪಂಚ ತನ್ನಷ್ಟಕ್ಕೆ ಸರಿ ಹೋಯ್ತು ಅಂತ. ಅಂದ್ರೆ ಇದನ್ನ ಒಂದ್ ಅರ್ಥದಲ್ಲಿ ನೋಡಿ, ಇದೀಗ ಮಗು ಭೂಪಟ ತೋರಿಸ್ತು, ಕರೆಕ್ಟ್. ಇದನ್ನ ಒಂದ್ ಅರ್ಥದಲ್ಲಿ ನೋಡೋಣ. ಇನ್ನೊಂದ್ ಅರ್ಥದಲ್ಲಿ ನಾವು ಮೊದ್ಲು ಸರಿಯಾಗಿ ಯೋಚನೆ ಮಾಡಿದ್ರೆ, ಸರಿಯಾದ ನಿರ್ಧಾರಗಳನ್ನ ಸರಿಯಾದ ಸಮಯದಲ್ಲಿ ತಗೊಂಡ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆದಂಗೆ ಅನ್ಕೊಂತೀನಿ. ನಿಜ ಅಲ್ವಾ? ನಾವು ಸರಿ ಇಲ್ದೇನೆ ಎದುರಿಗಿರೋರೆಲ್ಲ ತಪ್ಪು ಹುಡ್ಕೊಂತ ಅವ್ರ ಮೇಲೆಲ್ಲ ಬ್ಲೇಮ್ ಮಾಡ್ತಾ ಬಂದಾಗ ನಮ್ಗೆಲ್ಲವೂ ನೆಗೆಟಿವ್ ಆಗಿ ಕಾಣಿಸುತ್ತೆ. ಅದು ನಮ್ ಮಗು ಆಗಿರ್ಬೋದು, ನಮ್ ಗಂಡ ಆಗಿರ್ಬೋದು, ಯಾವ ಸಂಬಂಧ ಅಲ್ಲಾರು ಅಷ್ಟೇ. ನಮ್ಮ ಮನಸ್ಸು, ನಮ್ಮ ಯೋಚನೆ ಸರಿಯಾಗಿದ್ರೆ, ಹೇಳ್ತಾರಲ್ಲ, ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅಂತ. ನಮ್ಮ ಕಾಮಾಲೆ ಕಣ್ಣನ್ನ ನಾವು ಸರಿ ಮಾಡ್ಕೊಂಡ್ರೆ ಪ್ರಪಂಚ ತುಂಬಾ ಸುಂದರವಾಗಿ ಕಾಣುತ್ತೆ ಅನ್ನೋದು ಕೂಡ ಒಂದು ಸಂದೇಶ. ಹಾಗೆ ಈ ಮಗು ಕೂಡ ಸಿಂಪಲ್ ಆಗಿ ಯೋಚನೆ ಮಾಡ್ತು. ಅದಕ್ಕೆ ಹೇಳೋದು, ನಾವ್ ಅಂದುಕೊಂಡಷ್ಟು ನಮ್ಮ ಮಕ್ಕಳು ಸರಿಯಾದ ತಪ್ಪು ನಿರ್ಧಾರಗಳನ್ನ ತಗೊಳ್ಳೋದಿಲ್ಲ, ಯಾವಾಗ್ಲೂ ತಪ್ಪು ನಿರ್ಧಾರ ತಗೊಂತಾರೆ ಅಂತ ನಾವು ಭಯ ಬೀಳೋದು ಕೂಡ ತಪ್ಪಾಗತ್ತೆ. ಅನುಭವ ಆಗೋದಕ್ಕೆ ಬಿಟ್ರೆ, ಅವರಿಗೆ ಅನುಭವ ಆದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್. ನಾವೆಲ್ಲದಕ್ಕೂ ಮಧ್ಯೆ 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 ಹೋಗಿ ಅವರ ನಿರ್ಧಾರಗಳಿಗೆ ಅಡ್ಡಗೋಡೆ ಹಾಕಿದಾಗ ಅವರು ದಾರಿ ತಪ್ಪುವ ಸಾಧ್ಯತೆ ಇರತ್ತೆ. ಆಮೇಲೆ ನೋಡೇ ಬಿಡೋಣ, ಇವ್ರು ನನಗೆ ಹೇಗೂ ಬಿಡ್ತಾ ಇಲ್ಲ ಅಂತ ಸ್ವಲ್ಪ ಬೇರೆ ತರ ಯೋಚನೆ ಮಾಡ್ತಾರೆ, ಅವಾಗ ನಮ್ಗೆ ಪ್ರಾಬ್ಲಮ್. ಹಾಗಾಗಿ ಯಾವುದೇ ವಿಷಯದಲ್ಲಾಗ್ಲಿ, marks ಕಡಿಮೆ ಬರ್ಲಿ ಹೆಚ್ಚು ಬರ್ಲಿ, ಆ ಕೋರ್ಸ್ ವಿಷಯ ಈ ಕೋರ್ಸ್ ವಿಷಯ ಯಾವ್ದಾದ್ರು ಆಗಿರ್ಲಿ, ಅವರಿಗೂ ನಿರ್ಧಾರ ತಗೊಳ್ಳೋದಕ್ಕೆ ಬಿಟ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಂಗಂತ ಹಂಡ್ರೆಡ್ ಪರ್ಸೆಂಟ್ ಅವ್ರ ನಿರ್ಧಾರಕ್ಕೆ ನಾವು ಮಣೆ ಹಾಕ್ಬೇಕಾ? ಅಲ್ಲ, ನಾವು ಕೂಡ ಅವರಿಗೆ ಹೇಳ್ಬಹುದು, ಈ ಈ ತರ ಇದೆ, ಈಗ ಹೋದ್ರೆ ಈಗ ತಪ್ಪಾಗತ್ತೆ ಅಂತ ನಮ್ಮ ಅನುಭವದ ಮಾತನ್ನ ಹೇಳ್ಬೋದು. ಹಾಗಂತ ಫೋರ್ಸ್ ಮಾಡೋದಕ್ಕಾಗೋದಿಲ್ಲ. ಅನುಭವ ಬೇರೆ, ಅನುಭವದ ಮಾತು ಹೇಳೋದು ಬೇರೆ, ಅವರಿಗೆ ಅನುಭವ ಆಗೋದು ಬೇರೆ. ಅನುಭವ ಆಗೋದಕ್ಕೆ ಬಿಡ್ಬೇಕು, ನಾವ್ ಹಿಂದೆ ಕಾಯ್ತಾ ಇರ್ಬೇಕಾಗತ್ತೆ. ಓಕೆ, ಸುಂದರ್ ಮೂಕನಾದ. ಅದನ್ನ ನೋಡಿ ಸುಂದರ್ಗೆ ಶಾಕ್ ಆಯ್ತು. ಮಕ್ಕಳಿಗೆ ನಮಗಿಂತ ಹೆಚ್ಚೇನು ಗೊತ್ತಿರಲು ಸಾಧ್ಯ ಅಂದುಕೊಳ್ಳೋದೇ ತಪ್ಪು. ನಾವ್ ಅನ್ಕೊಂತೀವಲ್ವ, ಇದನ್ನ ಹೇಳ್ತಿದೀನಿ. ನಮ್ಮ ಜೀವನ ಅನುಭವ ಇದೆ, ಎಷ್ಟು ನೋಡಿದೀವಿ, ಇಷ್ಟು ವರ್ಷ ಆಗಿದೆ, ಈ ಮೊನ್ನೆ ಮೊನ್ನೆ ಹುಟ್ಟಿದ ಈ ಮಗುಗೆ ಏನು ಗೊತ್ತಾಗತ್ತೆ ಅಂತ ನಾವ್ ಅನ್ಕೊಂಡಿರ್ತೀವಿ. ಅವ್ರು ಹೇಳ್ತಾರೆ, ಇಲ್ಲ, ಹಾಗೆ ನೋಡಿದರೆ ಸಣ್ಣ ಪ್ರಾಯದಲ್ಲಿರುವ ಸೃಜನಶೀಲತೆ ದೊಡ್ಡವರಲ್ಲಿ ಕಡಿಮೆ. ಕ್ರಿಯೇಟಿವಿಟಿ ಅಂತೀವಲ್ಲ, ಅದು ಚಿಕ್ಕ ಪ್ರಾಯದಲ್ಲಿರುವಾಗ್ಲೇ ಜಾಸ್ತಿ ಇರುತ್ತೆ, ದೊಡ್ಡವರಲ್ಲಿ ಕಡಿಮೆ ಅಂತ ಯಾರು ಹೇಳ್ತಿದ್ದಾರೆ? ಡಾಕ್ಟರ್ ವಿರೂಪಾಕ್ಷ ದೇವರ ಮನೆಯವರು. ಆಯ್ತಾ, ಇವರು ಡಾಕ್ಟರ್ ಆಗಿರೋದ್ರಿಂದ ತುಂಬಾ ತಿಳ್ಕೊಳೋದ್ರಿಂದ ಆ ಮಾತುಗಳನ್ನ ಅವ್ರು ಹೇಳ್ತಾರೆ. ವ್ಯಕ್ತಿಗಳ ಬಗ್ಗೆ, ವಿಷಯಗಳ ಕುರಿತು ಯಾವುದೇ ಪೂರ್ವಗ್ರಹವಿಲ್ಲದೆ ಯೋಚಿಸಬಲ್ಲವರಾದುದರಿಂದ ಮಕ್ಕಳು ಹೆಚ್ಚು ಸರಿಯಾಗಿ ನಿರ್ಧರಿಸಬಲ್ಲರು. ಈ ಪಾಯಿಂಟ್ ಅನ್ನು ನೆನ್ಪಿಟ್ಕೊಳ್ಳಿ. ಅಂದ್ರೆ ಮಕ್ಳಿಗೆ ನಮ್ ತರ ಮೊದ್ಲೇ ಯೋಚನೆ ಮಾಡಲ್ಲ. ನಾವು ಗೊತ್ತಾ, ಈ ಒಬ್ಬ ಮನುಷ್ಯ ಅಂದ್ರೆ ನಮ್ಗೆ ಅವ್ರ ಪೂರ್ವಾಪರ ಗೊತ್ತಿರುತ್ತೆ, ಹಾಗಾಗಿ ನಾವು ಥಿಂಕ್ ಮಾಡ್ತೀವಿ, ಏ ಇವ್ರು ಹಂಗಾಗ್ಬೋದು, ಇದ್ರಿಂದ ಹಿಂಗಾಗ್ಬೋದು ಹಾಗಂತ. ನಮ್ಗೆ ಅದು ಒಳ್ಳೆ ಯೋಚನೆ ಆಗಿರ್ಬೋದು, ಕೆಟ್ಟ ಯೋಚನೆ ಆಗಿರ್ಬೋದು. ಆದ್ರೆ ಮಕ್ಳು ಹಾಗಲ್ಲ, ಅವ್ರ ಅವರಲ್ಲಿ ಪೂರ್ವಗ್ರಹ ಇರೋದಿಲ್ಲ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಅವ್ರು ಅಷ್ಟು ಗೊತ್ತಿರೋದಿಲ್ಲ, ಆಗಿ ಕರೆಕ್ಟ್ ನಿರ್ಧಾರ ತಗೊಳೋದಕ್ಕೆ ಹೆಲ್ಪ್ ಆಗುತ್ತೆ. ಆಯ್ತಾ? ಮನೆಯ ನಿತ್ಯದ ಆಗುಹೋಗುಗಳಲ್ಲಿ ಹಾಗೂ ಪ್ರಮುಖ ನಿರ್ಧಾರಗಳಲ್ಲಿ ಮಕ್ಕಳ ಅಭಿಪ್ರಾಯವನ್ನ ಕೇಳುವುದು ಮುಖ್ಯ. ಈಗ ಮನೆಯಲ್ಲಿ ಏನಾದ್ರೂ ಆಗುಹೋಗುಗಳಿರುತ್ತೆ ಡೈಲಿ ದಿನದಲ್ಲಿ, ಮಕ್ಕಳ ನಿರ್ಧಾರ ಕೂಡ ಅವರ ಒಪಿನಿಯನ್ಗೂ ಕೂಡ ನಾವು ಬೆಲೆ ಕೊಡ್ಬೇಕು ಅಂತ ಡಾಕ್ಟರ್ ಸಿಂಪಲ್ ಆಗಿ ಹೇಳ್ತಿದ್ದಾರೆ. ಬಾಲ್ಯದಿಂದಲೇ ಅವರನ್ನ ಕುಟುಂಬದ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಪರಿಗಣಿಸುವುದು ಅವಶ್ಯಕ. ಅಂದ್ರೆ ಈ ಒಂದು ಸ್ಟೋರಿಯ ಕೊನೆಯ ಒಂದು ಸಂದೇಶ ಏನು ಅಂತಂದ್ರೆ, ನಾವು ನಮ್ಮ ಮಕ್ಳಿಗೆ ಏನು ಅರ್ಥ ಆಗೋದಿಲ್ಲ, ನಮ್ಮ ಮಕ್ಳು ಚಿಕ್ಕವರು, ನಮ್ಗ್ ಮಾತ್ರ ಲೋಕಜ್ಞಾನ ಇರೋದು ಅನ್ನೋದನ್ನ ತಲೆಯಿಂದ ತೆಗೆದು ಹಾಕ್ಬೇಕಂತೆ. ಅವರಿಗೂ ಕೂಡ ಕ್ರಿಯೇಟಿವಿಟಿ ಇದೆ, ಅವರ ನಿರ್ಧಾರಗಳನ್ನು ನಾವು ಗೌರವಿಸಬೇಕು. ಹಾಗೆ ಮನೆಯ ಆಗುಹೋಗುಗಳಲ್ಲಿರೋ ವಿಚಾರಗಳನ್ನ ಅವ್ರ ಜೊತೆ ಡಿಸ್ಕಸ್ ಮಾಡೋದಾಗಿರ್ಬೋದು, ಅವರ ಒಪಿನಿಯನ್ ಕೇಳೋದಾಗಿರ್ಬೋದು, ಅವರಿಗೆ ಅವರದೇ ಆದ ರೆಸ್ಪೆಕ್ಟ್ ಕೊಟ್ಟಾಗ ಮನೆ ನಂದನವನ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಸೊ ಈಗ ನಾನ್ ನಿಮ್ಗೆ ಹೇಳ್ಬೇಕನ್ನಿಸ್ತು, ಇದು ಕೇವಲ ಭೂಪಟ, ಚಿತ್ರ, ಅಪ್ಪ ಮಗ ಅಲ್ಲ, ಕೊನೆಯಲ್ಲೊಂದು ಸಂದೇಶ ಇತ್ತು ಅಲ್ವಾ? ನಾವು ಕೆಲವೊಂದ್ಸರಿ ದೊಡ್ಡವರು ಕಡ್ಡಿನ ಗುಡ್ಡ ಮಾಡ್ತೀವಿ, ಆದ್ರೆ ಮಕ್ಕಳು ಕಡ್ಡಿನ ಕಡ್ಡಿಯಾಗೆ ನೋಡ್ತಾರೆ, ಗುಡ್ಡನ ಗುಡ್ಡದಾಗೆ ನೋಡ್ತಾರೆ. ಅದು ತುಂಬಾ ಒಳ್ಳೇದು ಅಲ್ವಾ? ಸೊ ಇದು ಇಂದಿನ ಸಂದೇಶ. ನಿಮ್ಗೆ ನಾಳೆ ನಿಮ್ಮ ಮನೆಯಲ್ಲಿ ಏನಾದ್ರೂ ವಿಷಯಗಳು ನಡೆದಾಗ ಈ ಸ್ಟೋರಿನ ನೆನ್ಪು ಮಾಡ್ಕೊಳ್ಳಿ. ನಾನೊಬ್ಳೇ ನಾನೊಬ್ನೇ ಬುದ್ಧಿವಂತ ಅಲ್ಲ, ನನ್ ಮಗು ಕೂಡ ಕ್ರಿಯೇಟಿವಿಟಿ ಇದೆ, ಅದ್ರ ತಲೆಯಲ್ಲೂ ವಿಚಾರಗಳು ತುಂಬಾ ಇರುತ್ತೆ, ನಾನು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀನಿ, ಅವನಿಗೂ ಗೌರವ ಕೊಡ್ತೀನಿ ಅನ್ನೋದನ್ನ ತಿಳ್ಕೊಂಡ್ರೆ ಈ ವಿಡಿಯೋಕ್ಕೆ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ವಿಡಿಯೋದ ಉದ್ದೇಶ ಆಗಿರುತ್ತೆ. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ Shanthi with mahiti.